ರಾಜ್ಯದಾದ್ಯಂತ ಮಿತಿ ಮೀರಿದ ಮೈಕ್ರೋ ಫೈನಾನ್ಸ್ ಕಿರುಕುಳ ಕೇಸ್. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ. ಸಂತ್ರಸ್ತರ ನೆರವಿಗೆ ಧಾವಿಸುತ್ತಾ ರಾಜ್ಯ ಸರ್ಕಾರ. ಗ್ರಾಮೀಣ ಭಾಗದ ಜನರ ಪಾಲಿಗೆ ಶೂಲವಾದ ಸಾಲ. ನಕಲಿ ದಾಖಲೆ ಸೃಷ್ಟಿಸಿ ಮಹಿಳೆಯರಿಗೆ ಬ್ಯಾಂಕ್ ಲೋನ್. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ನಾರಿಯರು ಕಂಗಾಲು. ಕೂಲಿ ಕೆಲಸದ ಮಹಿಳೆಯರಿರುವ ಟಂಟಂಗಳೇ ಪೊಲೀಸರ ಟಾರ್ಗೆಟ್. ಬಡವರ ಮೇಲೆ ಫೈನ್ ಹಾಕಬೇಡಿ ಅಂದಿದ್ದಕ್ಕೆ ಕಿರಿಕ್. ಶಾಸಕಿ ಕೆರೆಮ್ಮ ಟ್ರಾಫಿಕ್ ಪಿಎಸ್ಐ ನಡುವೆ ವಾದ. ಜೀವನವನ್ನೇ ಧಾರೆ ಎರೆದ ಪ್ರಿಯಕರನ ಕೈಗೆ ಚೊಂಬು. ಇನ್ನೊಬ್ಬನ ಜೊತೆ ಪ್ರೇಯಸಿ ಜೂಟ್. ಹುಚ್ಚನಂತಾದ ಯುವಕ. ಭೇಟಿ ಮಾಡೋ ನೆಪದಲ್ಲಿ ಮಾರಕಾಸ್ತ್ರಗಳಿಂದ ಹಲ್ಲೆ. ತುಮಕೂರು ಜಿಲ್ಲೆಯ ಮಧುಗಿರಿ ತೆಪ್ಪೋತ್ಸವ. ದಂಡಿನ ಮಾರಮ್ಮನ ತೆಪ್ಪೋತ್ಸವ ಕಣ್ತುಂಬಿಕೊಂಡ ಭಕ್ತರು. ಕೆರೆಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದ ಪರಮೇಶ್ವರ್.